ನಾವು ಲೈನಲ್ಲಿ ನಿಂತಿರೋಂಥ ನಿಜವಾಗ್ಲೂ ಇಷ್ಟು ಬೇಗ ಅಂತ ಒಂದು 10 ನಿಮಿಷದಲ್ಲಿ ಬಂದ್ಬಿಡ್ತಾರೆ ನಮಗೆ ಕೈಗೆ ಟಿಕೆಟು. ಇದೇ ಟಿಕೆಟು ನೋಡ್ಕೊಳ್ಳಿ. ಎಷ್ಟ್ ಜನ ಅವ್ರೆ ಅಂತಂದ್ರೆ ಯಪ್ಪ ಶಿವ, ಎತ್ತ ನೋಡಿದ್ರೆ ಬರೀ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ. ಕರೆದ್ನ ನಾನು, ಕರೆದ್ನ ನಿನ್ನ, ಕರೆದೇ ಬರುವ ಕರೆದೇ ಬರುವ ಏನದು ಲಾಗ್ ಮಾಡಿದೆ ಎಲ್ಲ ಒಂಥರ ಗುರಾಯಿಸ್ತಾರ ಮಾರ್ರೆ. ಲಾಗ್ಗೆ ಏನೋ ಒಂಥರ ಪವರ್ ಐತೆ ಅಲ್ವಾ? ಚಪ್ಪಲಿ ಸಾಕು ಬಿಡ, ನಿದ್ದೆ ಬಿಡ, ದೇವರಿಗೆ ನಿದ್ದೆ ಬರ್ಸ್ಬಿಟ್ಟು ನೀವು. Guys good morning. So ಇವಾಗ ಟೈಮ್ ಬಂದ್ಬಿಟ್ಟು 2:30. ಸೊ ಇವಾಗ ಎದ್ದು ಹೋಗ್ತಾ ಇದ್ವಿ. ಸೊ ಅದೇ ಇರ್ಮುಡಿ ಚೀಟಿ ಅಂತ ಅಂದ್ನಲ್ಲ ಬುಕ್ಕಿಂಗ್ದು, ಸೊ ಅದಕ್ಕೆ ಹೋಗ್ತಾ ಇದ್ವಿ ನಡ್ಕೊಂಡು. ಸೊ ಹೆಂಗೆ ಹೊಡಿತೈತೆ ಅಂದ್ರೆ ಇವಾಗಲೂ ಸೆಕ ಹೊಡಿತೈತೆ.
200 ರೂಪಾಯಿ ಸರ್.
ಸೊ ಗಾಯ್ಸ್ ಫೈನಲಿ ಇಷ್ಟೊತ್ತಿಗೆ ಎದ್ದಿದ್ದಕ್ಕೂ ಸಾರ್ಥಕ ಆಗೋಯ್ತು. ನಾವು ಲೈನಲ್ಲಿ ನಿಂತಿರೋಂಥ ನಿಜವಾಗ್ಲೂ ಇಷ್ಟು ಬೇಗ ಅಂತ ಒಂದು 10 ನಿಮಿಷದಲ್ಲಿ ಬಂದ್ಬಿಡ್ತಾರೆ ನಮಗೆ ಕೈಗೆ ಟಿಕೆಟು. ಇದೇ ಟಿಕೆಟು ನೋಡ್ಕೊಳ್ಳಿ, ಓಂ ಶಕ್ತಿ ಟಿಕೆಟ್ ಅಂತ. ಇದ್ರಲ್ಲಿ ಏನಪ್ಪ ಖುಷಿ ಪಡೋ ವಿಚಾರ ಅಂದರೆ ಎಲ್ಲ ಟಿಕೆಟ್ ಮೇಲೆ ನನ್ನ ಹೆಸರೈತೆ ಗೈಸ್.
ಇನ್ಯಾಕ
ನಾನೇ ಓನರ್ ಅಂತ ಗೊತ್ತಿರೋಕ್ಕೆಲ್ಲ.
ಎಲ್ಲಪ್ಪ ಗಾಡಿ ನಂಬರ್ ಹಾಕಿದೆಯಾ?
ಇಲ್ಲಿ ಕಿರಣ್ ಅಂತ. ಇದಕ್ಕೆಲ್ಲ ನಾನೇ ಓನರ್ ಗೈಸ್. ಪ್ರತಿಯೊಂದು ಟಿಕೆಟ್ ಮೇಲೆ ನನ್ನ ಹೆಸರೈತೆ. ಸೊ ಇವಾಗ ಟಿಕೆಟ್ ತಗೊಂಡು ಅವ್ರು ಕೊಟ್ಬಿಟ್ಟು ಅವ್ರು ಫ್ರೆಶ್ ಅಪ್ ಆಯ್ತಿದ್ದಾರಂತೆ. ಕೊಟ್ಟರೆ ಮುಗೀತು ಗೈಸ್, ಅಲ್ವಾ? ಮುಗೀತು. ಗಾಡಿ ಹತ್ರ ಹೋಗಿ ಸಿಗ್ತೀನಿ ಗೈಸ್. ಇವಾಗ ಟಿಕೆಟ್ ಇಟ್ಕೊಂಡ್ರೆ ಏನೋ ಒಂಥರ ಖುಷಿ. ಸೊ ಗಾಯ್ಸ್ ಇವಾಗ ಕ್ಲೀನಾಗಿ ಫ್ರೆಶ್ ಅಪ್ ಆಗಿ, ಸೊ ಇವಾಗ ತಾನೇ ಫ್ರೆಶ್ ಅಪ್ ಆದ್ವಿ. ಸೊ ಇವಾಗ ಹೋಗ್ತಾ ಇದ್ದೀವಿ. ಸೊ ಅಲ್ಲೆಲ್ಲ ದಾರಿಲಿ ಹೋಗ್ತಾ ಇದ್ದಾರೆ, ನಮ್ಮನ್ನ ಮುಂದೆ ಹಿಂದೆ ಬಿಟ್ಬಿಟ್ಟು ನೋಡೋಗೋರೆ ನಮ್ಮ ಕಡೆರೆಲ್ಲ. ಸೊ ನಿಮಗೆ ತೋರಿಸ್ಬೇಕು ಅನ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ ನಾನು. ನೋಡಿ ಎಂತೆಂಥವ್ರು ಇರ್ತಾರೆ, ನಮ್ಗೆ ಏನು ಮಾಡೋದು ಇಂಥವ್ರಿಗೆಲ್ಲ. ಅದೇ ಆರ್ಚು ರಾತ್ರಿ ಬಂದದ್ದು ಅಲ್ಲಿ ತಾನೆ. ಸೊ ಇವಾಗ ದೇವಸ್ಥಾನ ಹತ್ರ ಹೋಗಿ ಸಿಗ್ತೀನಿ ರೀ ಗೈಸ್. ಇವಾಗ ಇಲ್ಲಿ ನಮ್ಗೆ ಆಗದಿರೋ ಸುಮಾರು ಜನ ಅವರ ಇಲ್ಲಿ ನೋಡಿ. ಎಂತೆಂತ ದುಶ್ಮನ್ ಕಹಾಯ ಅಂದ್ರೆ ಊರ್ ತುಂಬ ಎಲ್ಲ ಪಕ್ಕದಲ್ಲಿ ಅವ್ರೆ. ಇರಿ ಗೈಸ್, ಹೋಗ್ಬಿಟ್ಟು ದೇವಸ್ಥಾನ ಹತ್ರ ಸಿಗ್ತೀನಿ. ಎಷ್ಟು ಜನ ಅವ್ರೆ ಅಂತಂದ್ರೆ ಯಪ್ಪ ಶಿವ, ಎತ್ತ ನೋಡಿದ್ರೆ ಬರೀ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಕೇಳೋರ್ಯ. ಟೆಂಪಲ್ Guys, ಇಲ್ಲೇ ಡಿವೈಡ್ ಮಾಡ್ಬಿಟ್ಟಾರೆ ಗೈಸ್ ನಮ್ಮನ್ನ ಸಿವಿಲ್ ಡ್ರೆಸ್ ಅನ್ಕೊಂಡು. ಆ ಕಡೆ ಎಲ್ಲ ಮಾಲ ಹಾಕಿರೋ ಅಂತ, ಈ ಕಡೆ ಮಾಮೂಲಿ ಕಲರ್ ಬಟ್ಟೆ ಅಂದ್ರೆ, ಈ ಕಡೆ ನಾವು ಸಿವಿಲ್ ಡ್ರೆಸ್ಸು, VIP dress ನಮ್ಮದು. ಎಲ್ಲ ರೆಡ್ ಅಂಡ್ ರೆಡ್ ಅಲ್ಲಿ ಇದ್ರೆ ನಾನು ಒಳ್ಳೆ ಏನಂತಾರಲ್ಲ, ಇನ್ನು ಏನಂತಾರೆ, ಇದೆಲ್ಲ ಏನೋ ಅಂತಾರಲ್ಲ, MLA white and white.
ಕಾಕಿ ಬಟ. MLA. ಯಾರು?
ಶಕ್ತಿ ಲೈನ್ ಇಲ್ಲಿಂದ ಸ್ಟಾರ್ಟ್. ಫುಲ್ ಜಾಮ್ ಇವಾಗ ಇಲ್ಲಿಂದ. ಸೊ ಇವಾಗ ನಮ್ಮದು ಸಿವಿಲ್ ಡ್ರೆಸ್ಸಲ್ಲಿ ಫುಲ್ ಫ್ರೀ. ಆದ್ರೆ ನಾವು ದೇವಸ್ಥಾನ ದೇವ್ರ ಹತ್ರ ಹೋಗಂಗಿಲ್ಲ, ಇವರು ದೇವ್ರ ಹತ್ರ ಡೈರೆಕ್ಟ್ ಒಳಗಡೆ ಹೋಗ್ತಾರೆ. ಸಿವಿಲ್ ಡ್ರೆಸ್ಸಲ್ಲಿ ಎಂಟ್ರಿ ಕೊಟ್ಟಿದ್ದೀವಿ ಈಗ ಟೆಂಪಲ್ ಒಳಗಡೆ. ಫೋನ್ ಅಲ್ಲೋ ಐತೆ ಇಲ್ವೋ ಗೊತ್ತಿಲ್ಲ, ಇದ್ರೆ ತೋರಿಸ್ತೀನಿ, ಇಲ್ಲಾಂದ್ರೆ ಆಫ್ ಮಾಡ್ತೀನಿ. ಮುಂದೆ ಹೋಗ್ಬಿಟ್ಟು ಸಿಗ್ತೀನಿ ಇದೀಗ ಇವಾಗ ನೋಡ್ಕೊಳ್ಳಿ. ಹೌದಾ, ನಾನೇ ಗುದ್ಗು ಸಾಯಿಸ್ತಾರ.
ಮತ್ತೆ
ಸೊ ಗಾಯ್ಸ್, ಫೈನಲಿ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ್ವಿ. ನಮ್ಗೇನು ಜಾಸ್ತಿ ಜನ ಇರಲಿಲ್ಲ, ಸಿವಿಲ್ ಡ್ರೆಸ್ ಅಲ್ವಾ. ಸೊ ಅವರು ದೇವ್ರ ಹತ್ರನೇ ಹೋಗ್ಬೋದು. ನಮಗೆ ಒಂದು 100 ಮೀಟ್ರು ಅಷ್ಟು ಡಿಸ್ಟೆನ್ಸು ದೇವ್ರಿಗೂ ನಮಗೂ. ತುಂಬ ಚೆನ್ನಾಗಿ ದರ್ಶನ ಆಯಿತು ಹುಡ್ಗ. ಸೊ ಇದೇ ನೋಡಿ ದೇವಸ್ಥಾನ ಎಂಟ್ರೆನ್ಸು, ಇಲ್ಲೇ ಹೋಗಿ ದರ್ಶನ ಮಾಡೋದು. ಸೊ ಅದೇ ಆರ್ಚು ಎಲ್ಲಿ
ಇಲ್ಲ ಯಾರು ಇಲ್ಲ, ಯಾರು ಇಲ್ಲ. ಫೋನ್ ಏನಾರು ಮಾಡ.
ಇವಾಗ ಟೀ ಕೂಡ ಅನ್ಕೊ ಬಂದ್ವಿ ಗೈಸ್, ಇದೇ ಎಂಟ್ರೆನ್ಸಲ್ಲೇ ಇಬ್ರೇ. ಚಾಯ್ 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 ಚಾಯ್.
ಟೀನಾ?
ಹಾಂ, ಏನದ? ಹಾಂ, ಬಾ ಇರಿ ಗೈಸ್, ಕಂಟಿನ್ಯೂ ಮಾಡ್ತೀನಿ ಲಾಗ್ ಆಮೇಲೆ ಮುಂದ್ಗಡೆ. ಪಾಂಡವಪುರದ ಮೇಲೆ. ಸೊ ಗಾಯ್ಸ್, ಲಾಸ್ಟ್ ಓಡ್ತಾ ಇದೀವಿ ಈಗ ಪಾರ್ಕಿಂಗ್ ಕಡೆ. ಲಾಸ್ಟ್ ನೋಡ್ಕೊಳ್ಳಿ, ಇದೆ ದೇವಸ್ಥಾನ ಎಂಟ್ರೆನ್ಸು. ಸೊ ಇವಾಗ ಪಾರ್ಕಿಂಗ್ ಹೋಗ್ತಾ ಇದೀವಿ. ಸೊ ಪಾರ್ಕಿಂಗ್ ಹೋಗ್ಬಿಟ್ಟು ಸಿಗ್ತೀನಿ, ಇರಿ ಗಾಯ್ಸ್. ಇಲ್ಲಿ ವೇಸ್ಟೇಜ್ ನೋಡಿದ್ರೆ ಕವರ್ಗಳೆಲ್ಲ ಹೆಂಗ್ ಸುರಿದವೆ. ಇವ್ರು ಕ್ಲೀನ್ ಮಾಡೋರು ನೋಡಿದ್ರೆ ನಂಗೆ ಒಂಥರ ಇದ್ರಾಗ ಐತೈತೆ.
ನೋಡ್ದೆ ಏನ ಜಾತ್ರೆ
ಜಾತ್ರೆ ಜಾತ್ರೆ.
ಜಾತ್ರೆ
ಇಲ್ಲಿ 1 2 3 ಮಾಡಕ್ ಕೆಲ್ಸ ಇದ್ದವ್ರು ಒಳ್ಳೆ ಚಿಕ್ಕ ಮಕ್ಳು ಓದಿತ್ತಾರಲ್ಲ, ಹಂಗ್ ಒತ್ಕೊ ಒತ್ಕೊ ಹೋಯ್ತಾನೆ ಗೈಸ್. ಸೊ ಗಾಯ್ಸ್, ಇವಾಗ ಗಾಡಿ ಹತ್ರ ಬಂದ್ವಿ. ನಮ್ಮ ಕಾಂತಾನೆ ಇನ್ನೂ ಎದ್ದೇ ಇರಲ್ಲ ಅನ್ಸುತ್ತಾ.
ಬಟ್ಕಲ್ ಅಲ್ಲೇ ಅದು.
ಏನು ಮನೆಗೆ ಹೋಗ್ಬಿಟ್ಟು ಈಗ ಅದೇ ಗಾಡೀಲಿ ಆ ಪೈ ಮನೆ ಕಳಕ್ ಬಿಡಂಬಿಡು.
ಮತ್ತೆ ಇಲ್ಲೇ ಹೊರಗಡೆ ಮನಿ ಕಣಪ್ಪ.
ಮನೆ ಕಳ.
ಹಾಂ, ಈ ಟೈಮ್ ಎಷ್ಟಾಯ್ತು?
So guys, welcome back. So time ಬಂದ್ಬಿಟ್ಟು 9 ಗಂಟೆ. ಸೊ ಇವಾಗ ಇಲ್ಲಿಂದ ಬಿಡ್ತಾ ಇದ್ದೀವಿ. ಸೊ ನಮ್ಮ ಕಾಂತಣ್ಣನ ಫ್ರೆಂಡ್ ಯಾರೋ ಇಲ್ಲೇ ಬಂದಿದ್ರು, ಮನು ಅಂದ್ಬಿಟ್ಟೇನೋ ಅವ್ರ ಹೆಸರು. ಅವ್ರ ಟಿಟಿನಿಗೆ ಆಡಾಗೈತೆ. ಸೊ ಇಲ್ಲಿಂದ ಇವಾಗ ಹೊಡ್ತಾ ಇದ್ದೀವಿ. ಮುಂದೆ ಏನು ಅಂತ ನೋಡೋದ ಗೈಸ್, let's go.
ಇವ್ರು ಹೇಳೋಷ್ಟ್ರೆಲ್ಲ ಇವ್ರು ಯಾಸಕ್ ಮುಂಚೆಗೆ ನಾವೇ ಎದ್ದು ಇವ್ರ ಜೊತೆ ಟಿಕೆಟ್ ತಕೊಂಡು ಹೊಂಟೋಗಿದ್ರ.
ಇನ್ನೊಂದು ಫಸ್ಟ್ ಪೂಜೆನೆ ಸಿಕ್ಕದು ನಮ್ಗೆ. ಕರ್ಕೋಗಿ ಬಿಟ್ಟ ಎಲ್ಲ ನೋಡ್ತಿದ್ರು ಗಂಡಸ್ಗಳು. ಆಗ ಟಿಕೆಟ್ ಇಸ್ಕೊಂಡು ಮೂರು ಟಿಕೆಟ್ ಎರಡು ಇದ್ದಿದ್ರೆ ಕಷ್ಟ ಆಗೋದು, ನಾನು ಉಳ್ಕೋಬೇಕಾಗೋದು ಅವರಿಬ್ಬರನ್ನು ಕೈಸ್ಬಿಟ್ಟು ಮೂರು ಇದ್ವಲ್ಲ.
ನಿಮ್ಮ ಮಮ್ಮಿ ಕಳಿಸ್ತೀನಿ ಇದನ್ನ. ಕೊತ್ತಿ. So guys, so Om Shakti full jam, ಗಾಡಿಗಳೆಲ್ಲ ಲೈನಿಗೆ ನಿಂತವೆ. ಇನ್ನೂ ಅದು ಎಷ್ಟೆಷ್ಟು 2 ಅವರ್ ಬೇಕು ಅಂತಂದವ್ರು. Full traffic full. ನಾವು ಬೆಳಗ್ಗೆ ಬಂದಾಗ ಎಷ್ಟ ನಾಲ್ಕು ಗಾಡಿ ಇದ್ದದ್ದು ಎಷ್ಟಲ್ಲ ಪಾರ್ಕಿಂಗಲ್ಲೇ. ಇವಾಗ ಎಷ್ಟಾಗೋಯ್ತೆ ಅಂದರೆ ಯಾರೋ CM ಬರ್ತಾರಂತೆ ಗಾಯ್ಸ್, ಅದಕ್ಕೆ ಫುಲ್ಲು ಜಾಮ್ ಮಾಡ್ಬಿಟ್ಟಾರೆ. ಒಂದು ಗಾಡಿನ ಈಚೆಗೆ ಬಿಡ್ತಾಯಿಲ್ಲ, ಒಳಗಡೆ ತಗೋತಿಲ್ಲ, ಹಂಗೆ ಮಾಡ್ಬಿಟ್ಟವ್ರೆ ಇವಾಗ. ಏನು ಮಾಡೋದು ಇವಾಗ? ತಿಂಡಿ ಮಾಡಿಲ್ಲ, ತಿಂಡಿ ಮಾಡೋದು ಅಂದ್ಬಿಟ್ಟು ಹೋಗ್ತಾ ಇದೀವಿ. ಕಾಂತಣ.
ನಾನ್ ತಿಂಡಿ ಮಾಡಕ್ ಹೋಯ್ತಾನ ಈಗ ಏನೋ.
ಹೊಟ್ಟೆ ಹಸಿತದ ನನಗ.
ಅದಕ್ಕೆ ಏನಾರು ತಿನ್ಕೊಬರ ಅಂತ ಬಂದಿದ್ದು. ಕಾಂತನ ಹೋಗಿ.
ಸೊ ಗೈಸ್, ಅರ್ಲಿ ಮಾರ್ನಿಂಗ್ ನಾನು ಬೆಳಗ್ಗೆ ಒಂದು ವಿಡಿಯೋ ಹಾಕ್ತೀನಿ ನೋಡಿ. ಇಲ್ಲಿ ಕಸ ಬಿಟ್ರೆ ಒಂದು ಒಬ್ರು ಇರ್ಲಿಲ್ಲ. ಇವಾಗ ಎತ್ತ ನೋಡಿದ್ರೆ ಓಂ ಶಕ್ತಿ ಓಂ ಶಕ್ತಿ. ಅಯ್ಯೋ, ಎಷ್ಟು ಜನನ ಆ ಎತ್ತಾಗ ನೋಡಿ, ಎಲ್ಲ ದರ್ಶನ ಕುಂತಿರೋ ಗೈಸ್ ಇವರು. ಇರ್ಮುಡಿ ಟಿಕೆಟ್ ಒಂದಲ್ಲ ತಗೊಬರ ಗಂಟೆ ಇಲ್ಲಿ ಕುಂತ ರೆಸ್ಟ್ ಮಾಡೋದು ಇವರು. ಸೊ ಇವಾಗ ಏನಾರ ತಿನ್ನೋದು ಅನ್ಕೊಂಡು ಹೋಗ್ತಾ ಇದೀವಿ, ನೋಡೋದ ಏನು ಸಿಗ್ತದೆ ಅಂತ. ಏನು ತಿನ್ನೋ?
ಚಿರ್ಮುರಿ ತಿನ್ನೋಣ.
ಚಿರ್ಮುರಿ, ಓಯ್ ಅಪ್ಪ, ಅದೇನು ನೆನಪಾಯ್ತದ ನಂಗ. ಒಸಿ ಪಸಿ ಖಾರ.
20 ರೂಪಾಯಿ ಮರ್ಯಾವ.
ಗಾಡಿ ಮೂವ್ ಆಗೋಯ್ತ. ಓಡು ಓಡು ಓಡು. ಓಡು ಓಡು ಓಡು. ನಡಿ ನಡಿ ನಡಿ, ಹಿಂದ್ಕೊಂಡ ನಡಿ ಬೇಕಾರ ಗಾಡಿ ಓಡಿಸೋದಾಗ. ಗೈಸ್, ಫೈನಲಿ ಇವಾಗ ಇನ್ನೊಂದು ಟೆಂಪಲ್ ಬಂದಿದ್ದೀವಿ, ಭವಾನಿ ಅಂದ್ಬಿಟ್ಟಿದ್ದು. ಸೊ ಆಲ್ಮೋಸ್ಟ್ ಗೊತ್ತಿರುತ್ತೆ ಸ್ಟೋರೀಸ್ ಹೊಡೆಯೋರಿಗೆಲ್ಲ. ಸೊ ಒಳಗಡೆ ಹೋಗಿ ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ. ಸೊ ನಿದ್ಗಣ್ಣು.
ಫೋನ್ ಅಲೋ ಇರ್ಲಿಲ್ಲ.
ಫೋನ್ ಅಲವಿಲ್ಲ ದೇವ್ರಗಿರ ತೋರ್ಸೋಕ್ಕೆ. ಸೊ ಇವಾಗ ಇಲ್ಲಿ ರೂಮ್ ಮಾಡ್ಕೊಂಡು ಆಲ್ಟ್ ಮಾಡ್ಬೇಕಂತೆ. ಸೊ ಏನು ಕತೆ ಅಂತ ಹೋಗಿ TT ಹತ್ರ ನೋಡ್ಬೇಕು. ಎಲ್ಲ ಬತ್ತಾವ್ರೆ ಅಲ್ಲಿ ನಮ್ಮ ಕಡೆಯವರೆಲ್ಲ.
ಇವಾಗ ರೂಮ್ ಮಾಡಬೇಕೋ ಇಲ್ಲ ಓಡ್ಬೇಕಾ, TT ಹತ್ರ ಹೋಗಿ ಡಿಸೈಡ್ ಮಾಡ್ಬೇಕು ಗೈಸ್. ಗಾಡಿ ನಮ್ಮನ್ನ ಬಿಟ್ಬಿಟ್ಟು ಮೇಲೆ ರೌಂಡ್ ಹೊಡಿ ಸರ್ ನೋಡಿ.
ನಿನ್ನ ಆಸೆ ಏನಿದ್ದಪ್ಪ, ಮೇಲ್ ಮಣಿಕಣಂಬ ಮೈನ್ ಮಣಿಕಣಂಬ.
ನಿನ್ ಕರೆದ್ನ ನಾನು, ನಿನ್ ಕರೆದ್ನ ನಿನ್ನ? ಕರೆದೇ ಬರುವ, ಕರೆದೇ ಬರುವ ಏನದು?
ಅದ್ರ ಒಬ್ನೇ ಮನಿ ಕತ್ತಿಲ್ಲ ಅಂದ್ಬಿಟ್ಟು ಇದ್ ಮಾಡಿದ್ನು.
ಪೋಯ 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 ಪೋಯ. ಸೊ ಗಾಯ್ಸ್, ಇವಾಗ ರೂಮ್ ಮಾಡಿದ್ವಿ ನಾವು ಇದನ್ನ. ಸೊ ಇವಾಗ ಫ್ರೆಶ್ ಅಪ್ ಎಲ್ಲ ಆಗಿ ಇವಾಗ ಗಾಡಿ ಹತ್ರ ಹೋಗ್ತಾ ಇದೀವಿ. TT ಗಾಡಿ ಹತ್ರ ಕೆಳಗಡೆ ಕೆಳಗಡೆ ಹೋಗಿ ಸಿಗ್ತೀವಿ ಗೈಸ್. ಇವಾಗ ಇಲ್ಲಿಂದ ನೆಕ್ಸ್ಟ್ ಪ್ಲ್ಯಾನ್ ಏನೂ ಇಲ್ಲ, ಎಷ್ಟು ಈಶಾಗೆ ಹೋಗ್ಬೇಕು ಅಂತ ಇದ್ದೀವಿ. ನೋಡುವ ಕೆಳಗೆ ಹೋಗಿ ಏನು ಡಿಸೈಡ್ ಮಾಡ್ತಾರೆ ಅಂತ. ವೇಟಿಂಗ್ ಗಾಯ್ಸ್. ಇವಾಗ ಇಲ್ಲಿ ನೋಡ್ತಾ ಇದ್ದೀವಿ. ಬತ್ ಮತ್ತೆ ಸೇರ್ಕೊಂಡ್ಬಿಡ್ತೀನಿ ನಾವು ಒಳಕ್ಕೆ ಇಲ್ಲಿ. ಹಾ, ಚೆನ್ನಾಗಿ ಕಾಯಿಸಿದ್ರೆ. ಮೂರ್ ಮೂರ್ ಸಲ ಕೇಳಿನಿ, ಬಿಸ್ನೀರ ಬಿಸ್ನೀರ ಅಂತ ಅಲ್ಲಿ ಹ್ಞೂ ಹ್ಞೂ ಅಂದ್ಬಿಟ್ಟು ಅಲ್ಲಿ. ಇವೇನ್ ನೀರೇ ಮಿದಿಲ್ಲ, ನೀರೇ ಮಿದಿಲ್ಲ.
ಓಂ ಶಕ್ತಿ, ನಾನು ಅತ್ತೆ ಮಿದಿಲ್ಲ.
ಇಲ್ಲೇ ಸೂಪರ್ ಮಾರ್ಕೆಟ್ಗೆ ಬಂದಿದ್ವಿ ಬಜ್ಜಿ ಮೆಣಸಿನ್ಕಾಯಿ ತಗೊಳಕ್ಕೆ. ಸೊ ಇವಾಗ ತಗೊಂಡು ಓಡ್ತಾ ಇದ್ದೀವಿ. ಅಲ್ಲೇ ಎಲ್ಲಾದರೂ ನಿಲ್ಸ್ಬಿಟ್ಟು ಬಜ್ಜಿ ಮಾಡೋದ ಅಂತ. ಹೋಗಿ ಸಿಗ್ತೀನಿ ಈಗ ಇವಾಗ. ಗಾಯ್ಸ್, ಫೈನಲಿ ಈಶಾ ಎಂಟ್ರ್ ಆಗಿದ್ದೀವಿ. ಇವಾಗ ಪಾರ್ಕಿಂಗ್ ಎಲ್ಲ ಮಾಡಿ ಹೋಗ್ತಾ ಇದ್ದೀವಿ. ಎಲ್ಲ ಅಲ್ಲಿ ಕಡೀತಾ ಇದ್ದಾರೆ. ಹೋಗಿ ಶಿವನ ಹತ್ರ ಹೋಗಿ ಸಿಗ್ತೀವಿ. ಅಯ್ಯೋ, ಸಾಂಗ್ ಹೆಂಗೆ ಬರ್ತದೆ ಗೊತ್ತಾ ಬೇಸು. ಸೊ ಗಾಯ್ಸ್, ಫೈನಲಿ ನಮ್ಮ ಈಶಾ.
ನಾವು ಕಟ್ಬೇಕು.
ಹಾಂ? ನೋಡಿ ಗೈಸ್, ನಿಮ್ಮ ರಾಜು ಈಶಾ ಕಟ್ಬೇಕಂತ. ನಮ್ಮ ಮೈಸೂರಲ್ಲಿ ಒಂದು ಮಾಡ್ಬಿಡು ಮಿನಿ ಈಶಾ ಅಂದ್ಬಿಟ್ಟು.
ನಮ್ಮ ಗಲ್ಲಿಲಿ ಮಾಡ್ಬಿಟ್ಟು ಜಾಗ ಇಲ್ಲ.
ಸೊ ಗೈಸ್, ವೆದರ್ ಮಾತ್ರ ಮಸ್ತ್ ಆಗೈತೆ, ಒಂಥರ ಕೂಲ್ ಆಗಿ ಒಳ್ಳೆ ಇದ್ರಂಗೆ ಐತೆ. ಸುತ್ತ ಇನ್ನೂ ಇಬ್ಬಿಬ್ನಿ ಥರ ಐತೆ ಬೆಟ್ಟ ಗುಡ್ಡ ಎಲ್ಲ. ಇನ್ನೂ ಆ ಕಡೆ ನೋಡಿ, ಈ ಸುತ್ತ ಬೆಟ್ಟ ಗುಡ್ಡ ಇಬ್ನಿ ಇದಕ್ಕೂ ಇದಕ್ಕೂ ಒಳ್ಳೆ ಸೈಕ್ ಆಗೈತೆ ಮಾತ್ರ ವೆದರ್ ಮಾತ್ರ. ಸೊ ಹಾಗೆ ಫೋಟೋ ಶೂಟ್ ಎಲ್ಲ ಮಾಡಿಸ್ಕೊಂಡು
ಮತ್ತೆ ಸಿಗೋಣ.
ನಿಮ್ಮ ರಾಜು ನಿದ್ದ ಹೊಡೆದು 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 ಗಾಡೀಲಿ ಎಲ್ಲ ಇರೋ ಇವರು ಫೋಟೋ ಶೂಟ್ ಮಾಡೋದೇ ಗೈಸ್ ಇವಾಗ ನಾನು.
ಇವರೇ ಫೇಮಸ್ ನಮ್ಮ.
ಇವರೇ ನಮ್ಮ ಗುಂಪಲ್ಲಿ ಫೇಮಸ್ಸು.
ನಾಳೆ ಯೂಟ್ಯೂಬ್ಗೆ ಹಾಕ್ತಾರಲ್ಲ ಅವಾಗ.
ಸೊ ಗೈಸ್, ಈ ಕಡೆ ನಂದಿ ಅಂದರೆ ಬಸವ ಯಾವ ಥರ ಹಾಕೋತಾರೆ ನೋಡಿ. ಈ ಥರ ಬಸವಗಳು ಈ ಕಡೆ ಎಲ್ಲ ಈ ಥರ. ಇದು ಯಾವುದೋ ಪಿಕ್ಚರ್ ಬರುತ್ತಲ್ಲ, ದರ್ಶನ್ ಪಿಕ್ಚರು, ಯಜಮಾನ, ಯಜಮಾನನ್ ಯಾವುದೋ ಶಿವನಂದಿ ಅಂತ ಸಾಂಗ್ ಬರುತ್ತಲ್ಲ, ಆ ಥರ ಹಸ್ಗಳು ಈ ಕಡೆ ಎಲ್ಲ ನೋಡಿ. ಇಲ್ಲಿ ಬರ್ತಾ ಇಲ್ಲಿ ಅದ್ರ ಕೊಂಬೆ ಒಂಥರ ಇದು, ಅದ್ರ ಕೊಂಬುಗಳೇ ಒಂಥರ ಇದು. ಗೈಸ್, ಬಿಸಿಲು ಹೆವಿ ಹೊಡಿತೈತೆ, ಕಣ್ಣೇ ಬಿಡೋಕಾಯ್ತಲ್ಲ. ಗೈಸ್, ಶಿವದ್ದು ಬ್ಯಾಕ್ ಸೈಡ್ ಬಂದ್ಬಿಟ್ಟಿದೀವಿ. ನೋಡಿದ್ರೆ ಅಯ್ಯೋ, ಎತ್ತು ಎತ್ತು ಕ್ಯಾಮ್ರಾ. ಆ ನೈಟ್ ಗೋಪುರ ತೋರ್ಸದ್ಮೇಲೆ ಆ ಥರ ಐತೆ. ಆ ಗೋಪುರ ಇನ್ನೂ ಹೈಟ್ ಐತೆ, ಇದು ಅಷ್ಟೇ ಸೇಮ್ ಬರ್ತದೆ. ಲಾಗ್ ಮಾಡಿದ್ರೆ ಎಲ್ಲ ಒಂಥರ ಗುರಾಯಿಸ್ತಾರ ಮಾರ್ರೆ. ಲಾಗ್ಗೆ ಏನೋ ಒಂಥರ ಪವರ್ ಐತೆ ಅಲ್ವಾ?
ಅರ್ಥ ಆಗಲ್ಲ. ಏನು ಬಾಯ್ಬಿಟ್ಟೆ ನೀನು?
ಅವರೇ ಗುರಾಯಿಸ್ತಾರ ಅದು ಅಲ್ಲಿ ಮಾತಾಡ್ತಾನೆ ಅದೆಲ್ಲ ಇಲ್ಲಿ ಕೇಳಿ ಹಿಂಗ್ ಬಿಟ್ಬಿಡಿ.
ಅದಲ್ಲ, ಅಷ್ಟ್ ದಿನದಿಂದ ನೋಡ್ತಾನೆ.
ಇನ್ನು ಜನಗಳು ಬರದ್ರ ಮೇಲೆ ನನಗೆ ಇಲ್ಲಿ ಒಬ್ಬೊಬ್ರು ಫೋಟೋ ಶೂಟ್ ನೋಡ್ಬೇಕು. ಇಲ್ಲಿ ಒಬ್ರು ಕೈ ಹತ್ರ, ಒಬ್ಬ ಕಾಲ ಹತ್ರ. ಇವರೇ ಶಿವ ಪಾರ್ವತಿಗಳಾಗ್ಬಿಟ್ಟವ್ರೆ. ಇಲ್ಲೊಬ್ರು ತೋರಿಸ್ತೀನಿ ಈಗ. ನಮಸ್ತೆ ಸರ್. ಈಗ ಒಬ್ರು ಫೋಟೋ ತೆಗಿತಲ್ಲ, ತಗೋ ನಿನ್ನ ಏನ್ ತಗೋ, ಫೋಟೋ ಕ್ಲಿಪ್ ಹಾಕ್ಬೇಕು ಈಗ. ಅಯ್ಯೋ, ಒಳ್ಳೊಳ್ಳೆ ಫೋಟೋ ಶೂಟ್ ಗೈಸ್ ಇದು ಮಾತ್ರ.
ಫೋಟೋ ಹಾಕ್ತೀನಿ, ಲೈಕ್ ಕೊಡಿ ಎಲ್ಲ.
ಇನ್ಸ್ಟಾಗ್ರಾಮ್ ಹಾಕ್ತೀನಿ ನೋಡ್ಕೊಂಡು. ನನ್ನೊಂದೇ ಫೋಟೋ ಶೂಟ್ ಇದಾವೆ.
ನಾವೇ ತೆಗ್ದಿರೋದು.
ಒಂದೇ ಇನ್ಸ್ಟಾಗ್ರಾಮ್
ನೀವು ಏನಾರು ನೋಡ್ಬಿಟ್ರೆ ನೀವು ಇದೇ ತರ ಬಂದು ಇಲ್ಲೇ ಫೋಟೋ ಶೂಟ್ ಮಾಡಿಸ್ಬೇಕು ಅನಿಸ್ಬಿಡ್ತಾರೆ ನೀವು.
ನೀವೇನಾರ ಮಾಡ್ಕೊಳ್ಳಿ. ಆಮೇಲೆ ಇದು ಕರ್ನಾಟಕ ಅನ್ಕೊಬಿಟ್ರ ತಮಿಳ್ನಾಡು.
ತಮಿಳ್ನಾಡು ಇದು, ಕರ್ನಾಟಕ ಅಲ್ಲ.
ಲಾಸ್ಟು ಒಂದೆರಡು ಫೋಟೋ ಶೂಟ್ ಮಾಡ್ಕೊಂಡು ಹೊರಡ್ತಾ ಇದ್ದೆ ಗೈಸ್. ಈ ಕಡೆಯಿಂದ ಬ್ರೈಟ್ನೆಸ್ ಚೆನ್ನಾಗಿ ಬರ್ತೈತೆ, ಫೇಸ್ ಅಂದ್ರೆ ಬೆಳ್ಳಕ್ ಕಾಣುತ್ತೆ, ಅದಕ್ಕೆ ಈ ಕಡೆಯಿಂದ ವಿಡಿಯೋ ಮಾಡ್ತಾ ಇದೀನಿ. ಇಷ್ಟು ಜನಗಳು ಮದಿ ಎಲ್ಲ ಗುರಾಯಿಸ್ತಾರೆ ಗೈಸ್, ನನಗೆ ಒಂಥರ ಇದ್ರಂಗೆ ಐತದ.
ಎಲ್ಲಪ್ಪ ಯಾರು.
ಗೈಸ್, ಶಿವಪ್ಪ ಎಲ್ಲಿರಾರ್ದೆ ಅಲ್ಲಿ ಬಂದು ತಪಾಸ್ ಮಾಡ್ತಾವ್ರೆ. ಅರಿ ತಪಾಸ್ ಮಾಡ್ತಾನೆ ಶಿವಪ್ಪ ಇಲ್ಲಿ ಬಂದ್ಬಿಟ್ಟು. ಇಲ್ಲೊಂದು ಫೋಟೋ ಶೂಟು. ನಮಸ್ತೆ ಸಾರ್ ಅಂತ. ಗೈಸ್, ನಂಗೆ ಶಿವಪ್ಪ ಇವನ ಅದ ಗೊತ್ತಾಯ್ತಲ್ಲ ನೋಡಿ ಹೆಂಗ್ ಕುಂತವನೆ. ಸಾಯಿಸ್ತಾನೆ ಗೈಸ್. ಫೋಟೋಗಳು ಒಂದೊಂದು ಒಂದೊಂದು ಇಲ್ಲಿ ಅಕ್ಕಪಕ್ಕ ಯಾರನ್ನ ತಗ್ಸೇ ಸಾಕು, ನಂಗೆ ಗೊತ್ತಾಗಿ ನಂಗೆ ಗೊತ್ತಾಗಿ. ಇರೋ ಒಂದೆರಡು ಫೋಟೋ ಶೂಟ್ ಅಂತ ಮಾಡ್ಬಿಟ್ಟು ಸಿಗ್ತೀನಿ ಅವ್ರಿಗೆ. ಸಾಕು ಬಿಡ, ನಿಂತಿದ್ದ ಬಿಡ.
ದೇವ್ರಿಗೆ ನಿದ್ದೆ ಬರ್ಸ್ಬಿಟ್ಟು ನೀವು. ಇವಾಗ ನಾವಿಲ್ಲಿ ನೋಡ್ತಾ ಇದೀವಿ. ಲಾಸ್ಟು ನೋಡ್ಕೊಬಿಡಿ. ಸೊ ಇಲ್ಲೇ ಒಂದು ಬೇಕ್ರಿ ತಗೊಂಡ್ವಿ. ಲಾಸ್ಟ್ ಹೋಗತ್ತೇನೆ ಇವಾಗ ನಾವು. ನಮ್ಮ ಅಮ್ಮ ಇವರೆಲ್ಲ ಅಲ್ಲೇ ಇದ್ದಾರೆ. ರೆಸ್ಟ್ ಮಾಡೋದು ಇವಾಗ. ಹೋಗ್ಬಿಟ್ಟು ಸಿಗ್ತೀನಿ ರೀ ಗೈಸ್. ಲಾಸ್ಟ್ ನೋಡ್ತಾ ಇದೀವಿ. ಲಾಸ್ಟ್ ತೋರಿಸ್ತೀನಿ, ನೋಡ್ಕೊಬಿಡಿ. ನೀನಂತೂ ನೋಡಲ್ಲ, ತೋರ್ಸೋದು ಯಾರು ತೋರಿಸ್ಬಿಡ್ತೀನಿ ಬಿಡು. ಕಿಂಡಲ್ ಮಾಡ್ತಿದ್ದೆ ರಾಜು, ಬೇಡ ನೋಡು. ಹಾ ಹಾ, ನನ್ನ ಕೆಲಸನೇ ಅದು, ಬರೀ ವಿಡಿಯೋ ಮಾಡೋದೇ ನನ್ನ ಕೆಲಸ. ಉಪ್ಪಿ ಸ್ಟೈಲ್, ಉಪ್ಪಿ ಸ್ಟೈಲ್. ದೇವಸ್ಥಾನದಲ್ಲಿ ಭಕ್ತಾದಿಗಳಿಗೆ ಒಂದೊಂದು ಪ್ಲೇಟ್ ಅಂತ ಕೊಟ್ರೆ ಇವ್ನು ನೋಡಿ ಐದು ಪ್ಲೇಟ್ ಇಸ್ಕೊ ಬಂದಾನೆ ಒಬ್ನಿ.
ಅದಕ್ಕೆ ನಾನು ಒಬ್ನೇ.
ಐದು ಪ್ಲೇಟ್, ಅದು ಎಷ್ಟರ ಒಂದು.
ಅದಲ್ಲ ನಾನು.
ನಾನ್ ಬರೀ ಒಂದೇ ಒಂದು ಪ್ಲೇಟ್ ಇಟ್ಕೊ ಕುಂತೀನಿ ಆವಾಲಿಂದ.
ಇದನ್ನೆಲ್ಲ ಹಿಂಗ ಹಿಂಗ ಹಿಂಗ್ ತಳ್ಬಿಟ್ರ ನೀನು ಬುದ್ಧಿವಂತಾಡ.
ಒಬ್ನೇ ಆರು ಪ್ಲೇಟ್ ಗೈಸ್, ಒಬ್ನೇ ತಿಂತಾನೆ. ಬೇರೆ ಜನಗಳೆಲ್ಲ ಏನ್ ತಿನ್ಬೇಕು? Guys, finally reach in home. ಇವಾಗ ಜೋಶ್ ಬತ್ತೈತೆ. ಚಪ್ಪಲಿ ನಾ ಇಲ್ಲ ಅಂದ.